ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ನವರಾತ್ರಿ ಉತ್ಸವ, ಈ ನವರಾತ್ರಿ ಉತ್ಸವದ ವಿಶೇಷವಾಗಿ ಎಲ್ಲರ ಆ ದೇವಿಯ ಆರಾಧನೆ ಮಾಡೋದು ಭಾಳ ಸರ್ವೇ ಸಾಮಾನ್ಯ. ಅದೇ ಥರನಾಗಿ ಈ ಒಂದು ಸರ್ವೇ ಸಾಮಾನ್ಯವಾಗಿ ನವರಾತ್ರಿ ಉತ್ಸವದಂದು ಎಲ್ಲರೂ ಘಟಸ್ಥಾಪನೆ, ದೀಪಾರಾಧನೆ ಹಿಂಗೆ ಹಲವು ರೀತಿಯಿಂದ ಈ ಒಂದು ನವರಾತ್ರಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾರಲ್ಲ ಸ್ನೇಹಿತರೆ. ಆ ವಿಜೃಂಭಣೆಯಿಂದ ಈ ನವರಾತ್ರಿಯನ್ನು ಆಚರಿಸೋದ್ರಾಗಿ ಮತ್ತು ಇನ್ನೊಂದು ಏನಂತಂದ್ರೆ, ಈ ಬತ್ತಿ ಹಾಕೋರು ಅಂದ್ರೆ ದೀಪ ದೀಪಾರಾಧನೆ ಮಾಡೋರು ಯಾವಾಗ ಯಾರು ಹಾಕ್ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ಈ ನವರಾತ್ರಿ ಮಹೋ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ರವಿವಾರದಂದು ಈ ಮಹಾಲಯ ಅಮಾವಾಸ್ಯೆ ಅಂದ್ರೆ ರೂಢಿ ಒಳಗೆ ಮಹಾನವಮಿ ಅಮಾವಾಸ್ಯೆ, ಮಹಾನವಮಿ ಅಮಾವಾಸ್ಯೆ ಅಂತಾರೆ. ಈ ಮಹಾನವಮಿ ಅಮಾವಾಸ್ಯೆ ಇರ್ತದೆ. ಅದಾದ ನಂತರ ಇಪ್ಪತ್ತೆರಡನೇ ತಾರೀಕು ಮರುದಿವಸ ಒಂಬತ್ತು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನವರಾತ್ರೋತ್ಸವ ಪ್ರಾರಂಭ, ಘಟಸ್ಥಾಪನೆ. ಅಂದ್ರೆ ಇದನ್ನು ಒಂಬತ್ತು ದಿನದ ದೀಪಾರಾಧನೆ ಏನು ಮಾಡ್ತಾರ ಅವರು ಈ ಇಪ್ಪತ್ತೆರಡನೇ ತಾರೀಕಿನಂದು ಘಟಸ್ಥಾಪನೆ ಮಾಡಬೇಕು, ಅವತ್ತು ದೀಪ ಹಾಕಬೇಕು. ಮತ್ತು ಇನ್ನು ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಅಂದ್ರೆ ಏಳು ದಿನದ ದೀಪ ಹಾಕೋರ್ದು ಈ ಒಂದು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗ್ತದೆ. ಅದೇ ಥರನಾಗಿ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ದಿವಸ ಲಲಿತ ಪಂಚಮಿ ಇರ್ತದೆ. ಇದು ಬಹಳ ವಿಶೇಷವಾದ ಪಂಚಮಿಯನ್ನು ಆಚರಿಸ್ತಾರೆ ಕೆಲವೊಂದಿಷ್ಟು ಕಡೆ ಕೆಲವೊಂದಿಷ್ಟು ಕಡೆ ಇದು ವಿಶೇಷವಾಗಿ ದೇವಿಯ ಆರಾಧನೆಯನ್ನು ಮಾಡ್ತಾರೆ. ಇನ್ನು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತಿ ಆಹ್ವಾನ. ಅದೇ ಥರನಾಗಿ ಮೂರು ದಿನಗಳ ದೀಪ ಹಾಕಿ ಆರಾಧನೆ ಯಾರು ಮಾಡ್ತಾರಲ್ಲ ಆ ಮೂರು ದಿನದ ದೀಪ ಹಾಕಿ ಪ್ರಾರಂಭ ಮಾಡೋದು ಈ ಮೂರನೇ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಸೋಮವಾರ ಇರ್ತದೆ. ಇನ್ನು ಅದೇ ಥರನಾಗಿ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದುರ್ಗಾಷ್ಟಮಿ ಸರಸ್ವತಿ ಪೂಜಾ. ಮತ್ತು ಅದೇ ಥರನಾಗಿ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಎಂದು ಆಯುಧ ಪೂಜೆ ಅಥವಾ ಕಂಡೆ ಪೂಜೆ ಅಂತ ಹೇಳ್ತಾರೆ. ಎಲ್ಲರೂ ಈ ಆಯುಧ ಪೂಜೆ ದಿನ ತಾವು ಯಾವ ಒಂದು ವಸ್ತುಗಳನ್ನ ತಗೊಂಡು, ಗಾಡಿ ಆಗಿರಲಿ, ಯಾವುದೇ ಹ್ಯಾಮರ್ ಆಗಿರಲಿ, ಯಾವುದೇ ಮಷಿನ್ ಇರಲಿ, ನಾವು ಅವುಗಳನ್ನ ತಗೊಂಡು ದಿನನಿತ್ಯ ಕೆಲಸ ಮಾಡ್ತೀವಲ್ಲ, ಅವುಗಳ ಆಯುಧಗಳನ್ನು ಪೂಜೆ ಮಾಡುವಂಥ ಒಂದು ಹಬ್ಬ ಅದೇ ಕಂಡೆ ಪೂಜೆ ಅಥವಾ ಆಯುಧ ಪೂಜೆ ಅಂತ ಹೇಳ್ತಾರೆ.
ಇನ್ನು ಅದೇ ಥರನಾಗಿ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ವಿಜಯದಶಮಿ ಇರ್ತದೆ. ಅವತ್ತ ಶಮಿ ಮರಕ್ಕೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಆ ಶಮಿ ಮರದ ಪತ್ರೆಯನ್ನು ತಂದು ಎಲ್ಲರೂ ಖುಷಿಯಿಂದ ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತ ಹೇಳ್ತಾ ಆ ಒಂದು ನವರಾತ್ರಿಯ ಉತ್ಸವಕ್ಕೆ ಕೊನೆ ಪರದೆಯನ್ನು ಎಳಿತಾರೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ನವರಾತ್ರಿಯ ವಿಶೇಷದ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.